ಮಾದಿಗ ಸಮುದಾಯದ ಬಂಧುಗಳು ಮನೆ ಮನೆ ಜಾತಿ ಸಮೀಕ್ಷೆಯಲ್ಲಿ ಮಾದಿಗ ಎಂದು ಬರೆಯಿಸಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಿಪಿ ಪ್ರಕಾಶ್ ಮೂರ್ತಿ ಜಾಗೃತಿ ಮೂಡಿಸಿದ್ರು. ಶುಕ್ರವಾರ ಹೋಬಳಿಯ ಗಿಡ್ಡಾಪುರ, ಗಜ್ಜುಗಾನಹಳ್ಳಿ, ತಿಮ್ಮಪ್ಪಯ್ಯನಹಳ್ಳಿ, ಮಲ್ಲೂರಳ್ಳಿ, ರೇಕಲಗೆರೆ, ದಾಸರ ಮತ್ತೇನಹಳ್ಳಿ, ತೊರೆಕೋಲಮನಹಳ್ಳಿ, ಗುಂತಕೋಲಮನಹಳ್ಳಿ ಗ್ರಾಮಗಳ ಏಕೆ ಕಾಲೋನಿಗಳಲ್ಲಿ ಭೇಟಿ ನೀಡಿ ಒಳ ಮೀಸಲಾತಿ ಸಮೀಕ್ಷೆ ಹಿನ್ನೆಲೆಯಲ್ಲಿ ಮಾದಿಗ ಸಮುದಾಯದ ಬಂಧುಗಳಲ್ಲಿ ಜಾತಿ ಕಾಲಂನಲ್ಲಿ ಮಾದಿಗ ಎಂದು ಬರೆಸಲು ಜಾಗೃತಿ ಮೂಡಿಸಿ ಮಾತನಾಡಿದರು.
ಎಲ್ಲ ತಾಲೂಕು ಕೇಂದ್ರಗಳಿಗೂ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಏನು ಈಗ ಜನಗಣತಿ ನಡೀತಿದೆಯೋ ಅದಕ್ಕೆ ಮಾದಿಗರನ್ನ ಅವ್ರನ್ನ ಜಾಗೃತಗೊಳಿಸಿ ಎಲ್ಲರೂ ಸಹ ಮಾದಿಗರೇ ಎಂದು ನೋಂದಾಯಿಸಲು ಇಡೀ ಚಿತ್ರದುರ್ಗ ಜಿಲ್ಲೆಯ ತುಂಬ ನಾವು ಜನಜಾಗೃತಿಯನ್ನು ಮೂಡಿಸ್ತಿದ್ದೀವಿ. ಇದೀಗ ತಾನೇ ನಾವಿನ್ನು ಭರಮಸಾಗರ ಹೋಬಳಿ ಕೋಗುಂಡೆ ಮತ್ತು ಕೋಡಿಹಳ್ಳಿ ಆ ಗ್ರಾಮಗಳಿಂದ ನಾವು ನೇರವಾಗಿ ಇಲ್ಲಿಗೆ ನಿಮ್ಮ ಗಜಗಾನಹಳ್ಳಿಗೆ ಬಂದಿದ್ವಿ. ಜನಗಳ ಅಭಿಪ್ರಾಯಗಳೂ ಸಹ ಉತ್ತಮವಾಗಿದೆ. ಆಮೇಲೆ ನಮ್ಮವರು ಎಲ್ಲರೂ ಸಹ ಎಲ್ಲ ಕಡೆಯೂ ಸಹ ನಮ್ಮ ಎಲ್ಲ ವಾಲಂಟ್ರಿ ಕಾರ್ಯಕರ್ತರು ಅವರವರ ಸ್ವಂತ ಬೈಕ್ಗಳು, ಅವರ ಕಾರುಗಳನ್ನು ಇಟ್ಕೊಂಡು ಅವರು ವಾಲಂಟ್ರಿಯಾಗಿ ಎಲ್ಲ ಜನಜಾಗೃತಿಯನ್ನು ಗೊಳಿಸ್ತಿದ್ದಾರೆ. ಈ ಒಂದು ಸರ್ವೆ ಕಾರ್ಯ ಯಶಸ್ವಿಯಾಗಿ ನಡೆದು ಪರಿಶಿಷ್ಟ ಜಾತಿಯಲ್ಲಿರುವಂಥ ಎಲ್ಲ ಜಾತಿಗಳ ಜನಸಂಖ್ಯೆಗನುಗುಣವಾಗಿ ಮೀಸಲಾತಿ, ಒಳ ಮೀಸಲಾತಿಯನ್ನು ಕಲ್ಪಿಸ್ತಾರೆ ಸರ್ಕಾರದವರು ಅಂತೇಳಿ ನಮಗೆ ವಿಶ್ವಾಸ ಇದೆ. ಇದರಲ್ಲಿ ಎಲ್ಲ ನಮ್ಮ ಮಾದಿಗ ಬಂಧುಗಳು ಮತ್ತು ಪರಿಶಿಷ್ಟ ಜಾತಿಯಲ್ಲಿರುವಂಥ ಇತರೆ ಎಲ್ಲ ಸಮುದಾಯಗಳು, ಬೋವಿ ಆಗಿರ್ಬೋದು, ಕೊರಚರಾಗಿರ್ಬೋದು, ಕೊರಮರಾಗಿರ್ಬೋದು, ಬಂಜಾರ ಆಗಿರ್ಬೋದು, ಎಲ್ಲ ಜಾತಿಯ ಒಕ್ ದಕ್ಕಲಿಗರು, ಈ ಶಿಳ್ಳೆ ಖ್ಯಾತರು, ಇವರೆಲ್ಲ ಭಾಳಷ್ಟು ಜನ ಒಳಜಾತಿಗಳಿದ್ದಾವೆ. ಈ ಎಲ್ಲ ಜಾತಿಗಳು ಸಕ್ರಿಯವಾಗಿ ಭಾಗವಹಿಸಿ ತಮ್ಮ ತಮ್ಮ ಜಾತಿಗಳನ್ನು ನೋಂದಾಯಿಸ್ಕೋಬೇಕಂತೇಳಿ ನಾನು ಎಲ್ಲ ಪರಿಶಿಷ್ಟ ಜಾತಿಗಳ ಬಂಧುಗಳಲ್ಲಿ ನಾನು ಮನವಿ ಮಾಡಿಕೊಳ್ತೀನಿ.
ಸುಪ್ರೀಂ ಕೋರ್ಟ್ ಏನ್ ಮಾಡೈತೆ, ಈಗ ಒಂದು ಆದೇಶ ಕಳ್ಸೈತೆ. ಆದೇಶ ಏನ್ ಕಳ್ಸೈತೆ, ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಂಗೆ ಆಯಾ ಜನಗಳಿಗೆ ಜನಗಳ ಜನಗಳಿಗೆ ಅನುಕೂಲವಾಗೋ ರೀತಿ ಆಯಾ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿ ಕೊಡ್ಬೋದು ಅಂತೇಳಿ ಕೇಂದ್ರದಿಂದ ರಾಜ್ಯಕ್ಕೆ ಕಳಿಸಿದ್ದಾರೆ. ರಾಜ್ಯ ಸರ್ಕಾರದವ್ರು ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ನಮಗೆ ಒಬ್ಬರನ್ನ ನಾಗಮೋಹನ್ ದಾಸ್ ಅಂತೇಳಿ ಒಬ್ರು ಅಧ್ಯಕ್ಷರು, ಅವರು ರಿಟೈರ್ಡ್ ಜಡ್ಜಿ, ಅವ್ರನ್ನ ನೇಮಕ ಮಾಡಿದ್ದಾರೆ. ಇದು ಒಳ ಮೀಸಲಾತಿ ವಿಚಾರವಾಗಿ ನೀವೆಲ್ಲಾ ರೀತಿ ಸಮೀಕ್ಷೆ ಮಾಡಿ ಈ ಒಂದು ಒಳ ಮೀಸಲಾತಿ ಕೊಡ್ಬೇಕಾ ಬೇಡ, ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಕೊಡ್ಬೇಕು, ಇದನ್ನೆಲ್ಲ ನೀವು ಒಂದು ಲೆಕ್ಕ ಮಾಡಿ ಕ್ಯಾಲ್ಕುಲೇಷನ್ ಮಾಡಿ ನೀವು ಇದನ್ನ ಸರಿಪಡಿಸ್ಬೇಕು ಅಂತೇಳಿ ನಾಗಮೋಹನ್ ದಾಸ್ಗೆ ಇದನ್ನ ಕೊಟ್ಟಿದ್ರು. ಅವರು ಮೊನ್ನೆ ಸರಿ ಎಲ್ಲ ರೀತಿ ಸರ್ವೆ ಮಾಡಿದ್ರು, ಎಲ್ಲ ಆಯ್ತು. ಅದು ಯಾವುದೇ ರೀತಿ ಸರಿಯಾದ ರೀತಿ ಉತ್ತರ ಸಿಗ್ಲಿಲ್ಲ. ಸರ್ಕಾರದವರು ಇಲ್ಲಿ ಕೇಳ್ರಿ, ಸರ್ಕಾರದವರು ಅಣ್ಣ ನಮಸ್ತೆ, ಸರ್ಕಾರದವರು ಈಗ.
ಸರ್ಟಿಫಿಕೇಟ್ ತಗೊಂಡಿದ್ದಾರೆ. ಇಲ್ಲಿ ನಾವು ಏಕೆ ಜನಾಂಗ ಸರ್ಟಿಫಿಕೇಟ್ ತಗೊಂಡಿದ್ದೀವಿ. ನಮ್ಮ ಕರ್ನಾಟಕದಲ್ಲಿ, ಮಧ್ಯ ಕರ್ನಾಟಕದಿಂದ ಈ ಕಡೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಯಾಕಂದ್ರೆ ಇಲ್ಲಿ ಒಲೆರು ಒಲೆರಾಗಿ ಉಳ್ಕೊಂಡಿದ್ದಾರೆ, ಮಾದಿಗರು ಮಾದಿಗರಾಗಿ ಉಳ್ಕೊಂಡಿದ್ದಾರೆ. ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಾಗಿ ನಮ್ಮನ್ನು ಅದಕ್ಕೆ ತೊಡಗಿಸ್ಕೊಂಡ್ರೆ ಇಲ್ಲಿ ಈಗ ಈ ಏಕೆ, ಅಲ್ಲಿ ಒಲೆರ್ದು ಏಕೆ, ಇದೇನಾಗೈತೆ, ಅವ್ರದ್ದು ಬಹುಸಂಖ್ಯಾತರಾಗಿಬಿಡ್ತಾರೆ. ಈಗ ನಾವು ಬಹುಸಂಖ್ಯಾತರದೀವಿ ಅಂತಂದ್ರೆ ಅವ್ರು ನಮ್ಮನ್ನು ಕೇಳಂಗಿಲ್ಲ, ನಾವೇ ಬಹುಸಂಖ್ಯಾತರಿದೀವಿ, ಏಕೆ ತಗೊಳ್ರಿ ನಮ್ದು ಅಂತೇಳಿ. ಹಂಗಾಗಿ ಇವತ್ತು ನಾರಾಯಣಸ್ವಾಮಿ ಇದಾರಲ್ಲ, ಅವರು ಸಮೇತ ಅಲ್ಲಿ ಏಡಿ ಆದಿರು. ಹಂಗಾಗಿ ಇಲ್ಲಿ ಏಕೆ ಏಡಿ ಅಂತ ಸಮಸ್ಯೆ ಇರೋದ್ರಿಂದ ನಮ್ಮ ಗ್ರಾಮಕ್ಕೆ ಜನಗಣತಿಗೆ ಯಾರೇ ಅಧಿಕಾರಿ ಬಂದ್ರು ಸಮೇತ ನೀವು ಒತ್ತಿ ಒತ್ತಿ ಕೇಳ್ಬೇಕು ಅವರಿಗೆ, ನಂದು ಬರ್ಕೊಂಡಿದ್ಯಾ ಇಲ್ಲ, ಏ ಅವ್ರು ಬರ್ತಿರ್ಬೇಕು ನಾವು. ಆಮೇಲೆ ನಮ್ಮ ಪಕ್ಕದ ಮನೆಯವ್ರು ಎಲ್ಲಿಗೆ ಬೆಂಗಳೂರಾಗಿದ್ದಾರೆ ಅಂದ್ಕೊಳ್ಳಿ, ಆ ಬೆಂಗಳೂರಿಗೆ ಹೋಗಿದಾರೆ ಅಂತ ಅವ್ರ ಕೈ ಬಿಡಂಗಿಲ್ಲ. ನಾವು.